ಮೋಸ ಮೋಸ ಮೋಸ, ಇಡೀ ಜಗತ್ತೇ ಮೋಸ. ಇಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ನಂಬಿದವರೇ ಇಲ್ಲಿ ಮೋಸ ಮಾಡ್ತಾರೆ. ಅದರಲ್ಲೂ ನಾವು ತೋರಿಸುವ ಈ ಸ್ಟೋರಿ ನೋಡಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಪ್ರಪಂಚದಲ್ಲಿ ಅದರಲ್ಲೂ ನಮ್ಮ ಭಾರತದಲ್ಲಿಯೇ ಹೀಗೆಲ್ಲ ನಡೆಯುತ್ತಾ ಅಂತ ಅಚ್ಚರಿ ಪಡ್ತೀರಾ. ಈಕೆಗೂ ಮದುವೆ ಆಗಿತ್ತು, ಮಕ್ಕಳು ಇದ್ರು. ಆದರೆ ಈಕೆಗೆ ಗಂಡನಿಗಿಂತಲೂ ಜಾಸ್ತಿ ಲವ್ ಇದ್ದಿದ್ದು ಗಂಡನ ಕಿಡ್ನಿ ಮೇಲೆ, ಜೊತೆಗೆ ಫೇಸ್ಬುಕ್ ಲವರ್ ಮೇಲೆ. ಅದಕ್ಕೆ ಈಕೆ ಮಾಡಿದ ಐಡಿಯಾ ಮಾತ್ರ ಐನಾತಿ ಐಡಿಯಾ. ಹಾಗಿದ್ರೆ ಏನಿದು ಒಂದು ಕಿಡ್ನಿಯ ಕತೆ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಹಣಕ್ಕಾಗಿ ನಮ್ಮ ಜನ ಎಷ್ಟು ಕೀಳು ಮಟ್ಟಕ್ಕೆ ಬೇಕಾದರೂ ಇಳಿತಾರೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಚಾನ್ ಕ್ರಿಲ್ನಲ್ಲಿ ಕಿಲಾಡಿ ಲೇಡಿಯ ಕರಾಮತ್ತು ನಡೆದಿದೆ. ಬರೋಬ್ಬರಿ 10 ಲಕ್ಷಕ್ಕೆ ಗಂಡನ ಒಂದು ಕಿಡ್ನಿಯನ್ನ ಮಾರಾಟ ಮಾಡಿದ ಹೆಂಡತಿ ಹಣ ತನ್ನ ಕೈಗೆ ಸಿಗ್ತಾ ಇದ್ದಂತೆ ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾಳೆ. ಹೌದು, ಸಂಸಾರದ ಟ್ರ್ಯಾಕ್ನ ಜೊತೆಯಲ್ಲೇ ತನ್ನದೊಂದು ಸೈಡ್ ಟ್ರ್ಯಾಕ್ ಕೂಡ ನಡೆಸ್ತಾ ಇದ್ದ ಈ ಕಿಲಾಡಿ ಲೇಡಿ ಕಾಡಿ ಬೇಡಿ ಕಾಟ ಕೊಟ್ಟು ತನ್ನ ಗಂಡನ ಕಿಡ್ನಿಯನ್ನ ಮಾರಿಸಿದ್ಲು. ಈಕೆಗೆ ಮದುವೆಯಾಗಿದ್ರು ರವಿದಾಸ್ ಅನ್ನೋನ ಜೊತೆ ಲವಿ ಡವಿ ಇತ್ತು. ಪ್ರಿಯಕರನ ಜೊತೆ ಎಸ್ಕೇಪ್ ಆಗಲು ಈ ಮಹಿಳೆ ಗಂಡನ ಕಿಡ್ನಿ ಮಾರೋ ಪ್ಲಾನ್ ಮಾಡಿದ್ದಾಳೆ. ಮನೆಯಲ್ಲಿ ಹಣಕಾಸಿನ ತೊಂದರೆ ಇದೆ, ಮಗಳ ಓದು, ಮದುವೆಗಾಗಿ ಹಣ ಬೇಕು ಎಂದು ಗಂಡನಿಗೆ ಕಿಡ್ನಿ ಮಾರಲು ಒತ್ತಾಯಿಸಿದ್ದಾಳೆ. ಕಿಡ್ನಿ ಮಾರಾಟ ಮಾಡಿ ಅಂತ ಪದೇ ಪದೇ ಗಂಡನಿಗೆ ಕಾಟ ಕೊಡ್ತಿದ್ದ ಪತ್ನಿ ಮಾತನ್ನ ಈ ಬಡಪಾಯಿ ಗಂಡ ನಂಬಿದ್ದಾನೆ. ಹೆಂಡತಿ ಮಾತು ನಂಬಿದ ಗಂಡ ಕಳೆದ 3 ತಿಂಗಳ ಹಿಂದೆ 10 ಲಕ್ಷಕ್ಕೆ ತನ್ನ ಕಿಡ್ನಿಯನ್ನ ಮಾರಿದ್ದಾನೆ. ಕಿಡ್ನಿಯನ್ನ ಮಾರಿ ಬಂದಿದ್ದ ಹಣವನ್ನ ಪತ್ನಿ ಕೈಗೆ ಕೊಟ್ಟಿದ್ದಾನೆ. 10 ಲಕ್ಷ ರೂಪಾಯಲ್ಲಿ ಮಗಳ ಶಿಕ್ಷಣ, ಮದುವೆ ಮಾಡಬಹುದು, ಉಳಿದ ಹಣದಲ್ಲಿ ಆರಾಮಾಗಿ ಜೀವನ ಸಾಗಿಸಲು ಯೋಚನೆಯನ್ನ ಮಾಡಿದ್ದ ಗಂಡ. ಆದರೆ ಅವನಿಗೆ ಬಿಗ್ ಶಾಕ್ ಎದುರಾಗಿತ್ತು. ಹಣ ಕೈಗೆ ಸೇರ್ತಾ ಇದ್ದಂತೆ ನಾಟಕವಾಡಿದ ಕಿಲಾಡಿ ಹೆಂಡತಿ ಈ ಹಣವನ್ನ ಬೆಳಗ್ಗೆ ಬ್ಯಾಂಕಿಗೆ ಜಮಾ ಮಾಡ್ತೀನಿ ಅಂತ ಹೇಳಿ ತನ್ನ ಬಳಿ ಇರಿಸಿಕೊಂಡಿದ್ದಾಳೆ. ಮನೆಯಲ್ಲಿದ್ದ 10 ಲಕ್ಷ ನೋಡಿದ ಮಹಿಳೆ ಕಂತೆ ಕಂತೆ ಹಣ ತೆಗೆದುಕೊಂಡು ಲವರ್ ಜೊತೆ ಎಸ್ಕೇಪ್ ಆಗಿದ್ದಾಳೆ. ತನ್ನ ಪ್ರಿಯಕರ ರವಿದಾಸ್ ಜೊತೆ ಓಡಿ ಹೋಗಿ ಬ್ಯಾಂಕರ್ಪುರದಲ್ಲಿ ಹೊಸ ಸಂಸಾರ ಆರಂಭಿಸಿದ್ದಾಳೆ. ಸಾಕಷ್ಟು ದಿನ ತನ್ನ ಹೆಂಡತಿ ಎಲ್ಲಿ ಹೋದ್ಲು ಅಂತ ಕಿಡ್ನಿ ಕಳೆದುಕೊಂಡ ಗಂಡ ಹುಡುಕಿದ್ದಾನೆ. ಆದರೆ ಕೆಲ ದಿನಗಳ ಹಿಂದೆ ತನ್ನ ಹೆಂಡತಿ ರವಿದಾಸ್ ಎಂಬ ವ್ಯಕ್ತಿಯೊಂದಿಗೆ ಸುಭಾಷ್ ಕಾಲೋನಿಯಲ್ಲಿ ವಾಸಿಸುತ್ತಿರುವುದು ಗಂಡನಿಗೆ ತಿಳಿದಿದೆ. ನಂತರ ತಮ್ಮ ಕುಟುಂಬದೊಂದಿಗೆ ಅಲ್ಲಿಗೆ ಹೋಗಿದ್ದಾನೆ. ಪತಿ ಪತ್ನಿಯನ್ನ ಬಾ ಮನೆಗೆ ಹೋಗೋಣ ಅಂತ ಕರೆದಿದ್ದಾನೆ. ನಾನು ಬರಲ್ಲ, ಬೇಕಾದ್ರೆ ನಿನಗೆ ಡಿವೋರ್ಸ್ ಕೊಡ್ತೀನಿ ಅಂತ ಮಹಿಳೆ ಹೇಳಿದ್ದಾಳೆ. ಈ ಬಗ್ಗೆ ಗಂಡ ಹೆಂಡತಿ ಬಗ್ಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾನೆ. ಪತ್ನಿಯನ್ನ ನಂಬಿ ಕಿಡ್ನಿಯನ್ನ ಮಾರಿದ ಗಂಡನಿಗೆ ಇತ್ತ ಕಿಡ್ನಿಯೂ ಇಲ್ಲ ಹಣವೂ ಇಲ್ಲ ಅಂತ ಹೇಳಿ ಕಂಗಾಲಾಗಿದ್ದಾನೆ. ಇದನ್ನು ನೋಡಿದ್ರೆ ನಿಜಕ್ಕೂ ನಮಗೆ ತಮಾಷೆ ಅನ್ಸುತ್ತೆ. ಆದರೆ ಇದರ ಬಗ್ಗೆ ಯೋಚಿಸಿದ್ರೆ ಎಷ್ಟು ಭಯ ಆಗುತ್ತೆ ಅಲ್ವಾ? ತನ್ನ ಮಕ್ಕಳಿಗಾಗಿ, ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಗಂಡ ಅಷ್ಟು ದೊಡ್ಡ ತ್ಯಾಗ ಮಾಡಿದ್ರೆ ಹೆಂಡತಿ ಗಂಡನ ಜೀವನದ ಜೊತೆ ಚೆಲ್ಲಾಟವಾಡಿ ಬೇರೆಯವರ ಜೊತೆ ಹೋಗಿದ್ದು ನಿಜಕ್ಕೂ ದುರಂತ. ನಮ್ಮ ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅನ್ನೋ ಭಯ ಶುರುವಾಗ್ತಾ ಇದೆ. ಹಣದ ಜೊತೆ ಲವರ್ ಎಲ್ಲಾರು ಕೈ ಕೊಟ್ಟರೆ ಈಕೆಯ ಭವಿಷ್ಯ ಬೀದಿಗೆ ಬೀಳೋದು ಪಕ್ಕ. ಎಲ್ಲ ತ್ಯಾಗಕ್ಕೂ ಸಿದ್ಧನಿದ್ದ ಇಂಥ ಗಂಡನನ್ನ ಬಿಟ್ಟು ಬೇರೆ ಏನ್ ಬೇಕಿತ್ತು ಈಕೆಗೆ ಹೇಳಿ? ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.